Shri Kempambika Devi ಅಮ್ಮನವರ ದೇವಸ್ಥಾನ, ಶ್ರೀ ಕ್ಷೇತ್ರ ರಾಮೋಹಳ್ಳಿ, ಬೆಂಗಳೂರು. ಇಲ್ಲಿಂದ ಝೂಮ್ ಔಟ್ ಮಾಡ್ಕೊಂಡ್ರೆ ಅಪೋಸಿಟ್ಗೆ ಬಿಗ್ ಬಾಸ್ ಮನೆ. ಕಂಟೆಸ್ಟೆಂಟ್ ಯಾರು ಅನ್ನೋದು ಯಾರಿಗೂ ರಿವೀಲ್ ಇಲ್ಲ.
ಅದು ಹೈಡ್ ಮಾಡ್ತಾರೆ.
ಗೊತ್ತಿರುತ್ತೆ, ಅದೊಂದು ಟೀಮ್ ಇರುತ್ತೆ, ಒಂದು ಎಂಟು ಜನ ಟೀಮು, ಅಷ್ಟು ಜನಕ್ಕೆ ಮಾತ್ರ ಗೊತ್ತಿರುತ್ತೆ.
ಹ್ಞೂ ಓಕೆ ಓಕೆ
ನಾವು ಗಾಡೀಲಿ ಕರ್ಕೊಂಡು ನಮಗೆ ಗೊತ್ತಾಗಲ್ಲ, ಫುಲ್ ಕವರ್ ಮಾಡಿಬಿಟ್ಟಿರ್ತಾರೆ.
ಓ,
ಅವ್ರು ಮಾಸ್ಕ್ ಗಿಸ್ಕ್ ಹಾಕೊಂಡೆಲ್ಲ ಬರ್ತಾರೆ. ಓ ಹಂಗೆ.
ಫುಲ್ ಕ್ಲೋಸ್ ಮಾಡ್ಕೊ ಬಂದ್ಬಿಡ್ತಾರೆ, ಮಂಕಿ ಕ್ಯಾಪ್ ಹಾಕೋಬಿಟ್ಟು.
ನಮ್ಮ ಗಾಡೀಲಿ ಕೂತಿದ್ರು ನಮಗೆ ಗೊತ್ತಾಗಲ್ಲ.
ಹೌದಾ?
ಫ್ರೆಂಡ್ಸ್, ಆ್ಯಕ್ಚುಲಿ ನಾನು ಮತ್ತು ನಮ್ಮ ಭಾವ ಹೋಗ್ತಾ ಇದ್ದೀವಿ ಬಿಗ್ ಬಾಸ್ ಮನೇನ ತೋರಿಸೋದಕ್ಕೋಸ್ಕರ, ನಿಮಗೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀವಿ. ಸೊ ನಾವು ಹೊರಟಿದ್ದು ಆಲ್ಮೋಸ್ಟ್ ಟೈಮ್ ಆಗಿದೆ, ನಾಲ್ಕು ಗಂಟೆ ಆಗಿದೆ. ಮ್ಯಾಪು ಹಾಕ್ಕೊಂಡಿದ್ದೀವಿ, ಬಟ್ ನನಗೆ ಅರ್ಧ ದಾರಿ ಗೊತ್ತಿರೋದ್ರಿಂದ ನಾನು ಅಷ್ಟೊಂದು ಮ್ಯಾಪ್ನ ನೋಡೋಕೆ ಹೋಗ್ತಾ ಇಲ್ಲ. ಬಿಗ್ ಬಾಸ್ ಮನೆ ಇರೋದು ಬಂದು ರಾಮೋಹಳ್ಳಿನಲ್ಲಿ. ಸೊ ಆಲ್ಮೋಸ್ಟು ಇನ್ನು ಎರಡು ಮೂರು ದಿನದಲ್ಲಿ ಬಿಗ್ ಬಾಸ್ ಸ್ಟಾರ್ಟ್ ಆಗತ್ತೆ, ಸೀಸನ್ ಲೆವೆನ್. ಸೊ ಇದು ಹೊಸ ಅಧ್ಯಾಯ ಅಂತ ಬೇರೆ ಹೇಳಿದ್ದಾರೆ ನಮ್ಮ kiccha sudeep ಅವರು. ನೋಡೋಣ ಹೇಗಿರುತ್ತೆ ಅನ್ನೋದು. ಸೊ ನಾವಿವಾಗ ಹೋಗ್ತಾ ಇದ್ದೀವಿ ಬಿಗ್ ಬಾಸ್ ಮನೆಗೆ, ಬನ್ನಿ ಹೋಗೋಣ. ನಾವಿದ್ದೀವಿ ಇವಾಗ ಕೆಂಗೇರಿ ಸ್ಯಾಟಲೈಟ್ ಬಸ್ ಸ್ಟಾಪ್ ಹತ್ರ. ಸೊ ಕೆಂಗೇರಿ ಸಿಗ್ನಲ್ಲು, ಇದೊಂದು ಸಿಗ್ನಲ್ ಬಿಡ್ತು ಅಂದರೆ ನಮಗೆ ನೆಕ್ಸ್ಟ್ ಇನ್ನು ಯಾವ ಸಿಗ್ನಲ್ಲು ಇರೋದಿಲ್ಲ. ಸೊ ಇಲ್ಲಿಂದ ಮ್ಯಾಪ್ ಹಾಕೊಳ್ಳೋಣ. ಇನ್ನೂ ಹನ್ನೆರಡು ಕಿಲೋಮೀಟ್ರ್ ಇದೆ, ನೋಡೋಣ.
ಡ್ರೋನ್ ಬಂದ್ರೆ ಒಳಗೆ ಬಿಡ್ಬೇಕಿತ್ತು.
ನಾ ಹೌದು, ಬಿಟ್ಬಿಡ್ತಾರೆ ಅಲ್ಲಿ, ರಿಸ್ಟ್ರಿಕ್ಟೆಡ್ ಏರಿಯಾ ಅವೆಲ್ಲ. Nice road, Bengaluru Tumakuru Mysuru electron city, nice road. So almost ನಾವು ಬಂದಿದ್ದೀವಿ ಚಳ್ಳೆಘಟ್ಟ ಹತ್ರ. ಸಾರಿ, ಇದು ಚಳ್ಳೆಘಟ್ಟ ಅಲ್ಲ, ಅಂಚೆಪಾಳ್ಯ ಮೆಟ್ರೋ ಸ್ಟೇಷನ್ ಹೋಯಿತು, ಚಳ್ಳೆಘಟ್ಟ ಮೆಟ್ರೋ ಸ್ಟೇಷನ್ ಹೋಯಿತು ಹಿಂದೆನೆ. ರೋಡೆಲ್ಲ ಕಿತ್ತು ಹೋಗಿದೆ ಇಲ್ಲಿ, ಏನೇನೂ ಉಳಿದಿಲ್ಲ ರೋಡಿಲ್ಲಿ.
Gate ಹಾಕೋಕ್ಕೂ ತಪ್ಪಿಸ್ಕೊಂಡ್ವಿ, ಇಲ್ಲಾಂದರೆ ಇಪ್ಪತ್ತು ನಿಮಿಷ ಕಾಯಬೇಕು. Almost two kilometres. So Muktinaga ಕೂಡ ಇದೇ ರೋಡಲ್ಲೇ ಹೋಗಬೇಕು. ಸೊ ನಾವು ಬಂದಿರೋ ಬಿಗ್ ಬಾಸ್ ಮನೆ ತೋರ್ಸೋಕ್ಕೆ ಅಂತ ನಾವು ಬಂದಿರೋದು, ಬಟ್ ಆಲ್ಮೋಸ್ಟ್ ನಿಮಗೆ ಎರಡು ಎರಡು ಲೊಕೇಶನ್ಸ್ ಕವರ್ ಆಯಿತು. ಒಂದು ಮುಕ್ತಿನಾಗ, ಇನ್ನೊಂದು ಬಂದು ಬಿಗ್ ಬಾಸ್ ಮನೆ. ಈ ಸತಿ ಬಿಗ್ ಬಾಸ್ ಮನೆ ಸ್ವಲ್ಪ ಚೇಂಜಸ್ ಇದೆ ಅಂತ ಹೇಳಿದ್ದಾರೆ. ಅದು ಯಾವ ರೀತಿ ಚೇಂಜಸ್ ಮಾಡಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತು. ಅದು ಅಲ್ಲದೆ ಸ್ವರ್ಗ ನರಕ ಅಂತ ಬೇರೆ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಅದಿನ್ನು ಯಾವ್ಯಾವ ರೀತಿ ಎಲ್ಲ ಮಾಡಿರ್ತಾರೆ ಅಂತ ಖಂಡಿತವಾಗ್ಲೂ ಗೊತ್ತಿಲ್ಲ. ಮೇ ಬಿ ಬೆಡ್ರೂಮಿಂದ ಹಿಡಿದು ಆಲ್ಮೋಸ್ಟು ಎಲ್ಲ ರೀತಿಯೂ ಚೇಂಜಸ್ ಇರುತ್ತೆ. ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಚೇಂಜಸ್ ಇರುತ್ತೆ. ಅಂದರೆ ಇದು ಹೇಗೆ ನಡೆಯುತ್ತೆ ಅಂದರೆ, ಇವಾಗ ಒಂದು ವಾರ ಸ್ವರ್ಗದಲ್ಲಿರೋರು ನರಕಕ್ಕೆ ಬೇಕಾದ್ರೂ ಬರ್ಬೋದು, ನರಕದಲ್ಲಿರೋರು ಸ್ವರ್ಗಕ್ಕೆ ಬೇಕಾದ್ರೂ ಹೋಗ್ಬೋದು. ಎವ್ರಿ ಟೈಮು ಇವರು ಕಳಪೆ ಅಂತ ಏನು ಕೊಡ್ತಿದ್ರು ವಾರದ ಕೊನೆಯಲ್ಲಿ, ಸೊ ಆ ಕಳಪೆನ ಈ ಸತಿ ಬಂದು ಇವರು ಸ್ವರ್ಗದಿಂದ ನರಕಕ್ಕೆ, ನರಕದಿಂದ ಸ್ವರ್ಗಕ್ಕೆ ಕಳಿಸೋ ರೀತಿ ನಡಿಬಹುದು. ನೋಡಬೇಕು ಈ ಸತಿ. ಮೇ ಬಿ ನನಗೆ ಅನ್ನಿಸ್ತಾ ಇರೋ ಪ್ರಕಾರ, ಸಿಕ್ಸ್ ಸೆನ್ಸ್ ಪ್ರಕಾರ ಸೇಮ್ ಅದೇ ಇರುತ್ತೆ ಅಂಥ ಚೇಂಜಸ್ ಏನು ಇರೋದಿಲ್ಲ. ಕಳಪೆ ಇರೋರಿಗೆ ಗ್ಯಾರಂಟಿ ಎತ್ತಿ ನರಕಕ್ಕೆ ಹಾಕ್ತಾರೆ. ಸೊ ಇಲ್ಲೇ ಇದೆ ನೋಡಿ ವಿಜಯರಾವ್. ಇದು ಬಂದು ಬಿಗ್ ಬಾಸ್ ಮನೆ ಎಂಟ್ರೆನ್ಸ್ ಅಂತ ಅಂದ್ಕೊಳ್ತೀನಿ ಮೇ ಬಿ. ಸೊ ಇದು ಬಿಗ್ ಬಾಸ್ ಮನೆ ಎಂಟ್ರೆನ್ಸು. ಸೊ ಮನೆ ಫುಲ್ ರೆಡಿ ಆಗಿದೆ. ಬ್ರದರ್ ಬ್ರದರ್ ಒಂದೇ ಒಂದು ನಿಮಿಷ ಹಂಗೆ ಓಪನ್ ಬಿಟ್ಟರೆ ಚೆನ್ನಾಗಿರುತ್ತೆ. ಹಲೋ, ಅವರೇ ಗಾಡಿ ಆಗಿಯಾ
ಹಾಂ, ನೀವು ತಗೊಳ್ಳಿ. ಹೌದು,
ಕಾಣಿಸ್ತಾ ಇದೆ, ತಗೊಳ್ತಾ ಇದ್ದೀನಿ. ಇಲ್ಲ ಇಲ್ಲ, ಔಟ್ ಸೈಡಿಂದ ತಗೊಳ್ತಾ ಇದ್ದೀನಿ. ಇಲ್ಲ, So may be ಯಾರಿಗೂ ಈ ವಿಡಿಯೋ ಸಿಕ್ಕಿಲ್ವೇನೋ, ನಮ್ಮ ಚಾನಲ್ಗೆ ಫಸ್ಟ್ ಸಿಕ್ಕಿರೋದು. ಮನೆ ಅಂತೂ ತುಂಬ ಚೆನ್ನಾಗಾಗಿದೆ ಈ ಸತಿ ಬಿಗ್ ಬಾಸ್ ಮನೆ. ಆ್ಯಕ್ಚುಲಿ ಅವರು ವೀಡಿಯೋ ಮಾಡಬೇಡಿ, ಕ್ಯಾಮ್ರಾ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಎರಡು ಸೈಡ್ ಕ್ಯಾಮ್ರಾ ಇರೋದ್ರಿಂದ ವೀಡಿಯೋ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಅವ್ರಿಗೂ ಪ್ರಾಬ್ಲಮ್ ಕೊಡೋದು ನಮಗೂ ಅಷ್ಟಲ್ಲ ಅಷ್ಟು ಒಳ್ಳೇದಲ್ಲ, ಯಾಕಂದ್ರೆ ಅವ್ರ ಹೊಟ್ಟೆ ಮೇಲೆ ನಾವು ಹೊಡೆದಂಗೆ ಆಗುತ್ತೆ. ಸೊ ಇದು ಬಂದು ನಾವು ಬಂದಂಥ ರೋಡು. ಹಿಂಗೆ ಸ್ಟ್ರೈಟ್ ಹೋದರೆ ಸೀದಾ ಮುಕ್ತಿನಾಗ ಹೋಗಿ ರೀಚ್ ಆಗುತ್ತೆ. ಮೇ ಬಿ ನಾಡಿದ್ದು ಒಳಗೆ ಬಿಟ್ಟರು ಬಿಡಬಹುದು, ಮತ್ತು ಇನ್ನೊಬ್ಬರು ಯಾರೋ ಬಂದರು, ಯಾರು ಅಂತ ಗೊತ್ತಿಲ್ಲ, ಯಾರೋ ನೋಡ್ತಾನೆ ಇದ್ದಾರೆ. ಹಾಗೆ ಗೇಟ್ ಮಾತ್ರ ಹೆವಿಯಾಗಿ ಮಾಡಿಸಿದ್ದಾರೆ. ಆಲ್ಮೋಸ್ಟು ಕಲರ್ಸ್ ಅವರು ಈ ಫುಲ್ಲು ಜಾಗನೇ ಪರ್ಚೇಸ್ ಮಾಡಿ ಇಲ್ಲಿ ಸೆಟ್ ಹಾಕಿ ಮಾಡಬೇಕು ಅಂದರೆ ಅದು ಸಾಮಾನ್ಯದ ಮಾತಲ್ಲ. ಯಾಕೆಂದರೆ ಬಿಡದಿನಲ್ಲಿ ಇವಾಗ ಜಾಲಿವುಡ್ ಅಂತ ಏನಾಗಿದೆ ಆ ಪ್ಲೇಸಿಂದ ತೆಗೆದು ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ ಅಂದರೆ ಅದು ಸಾಮಾನ್ಯವಾದಂಥ ಮಾತೇ ಅಲ್ಲ. ಮೇ ಬಿ ಈ ಕಡೆ ಆಚೆ ಕಡೆಯಿಂದ ಏನಾದ್ರು ಕಾಣಬಹುದಾ? ಹಾಂ, ಸೊ ಇಲ್ಲಿಂದ ನೋಡಿದ್ರೆ ಅಟ್ಲೀಸ್ಟ್ ಸ್ವಲ್ಪ ಆದರೂ ಕಾಣುತ್ತೆ ಮನೆ. ತುಂಬ ದೂರದಲ್ಲಿದೆ, ಬಟ್ ಅಷ್ಟು ಓಕೆ, ಪ್ರಾಬ್ಲಮ್ ಇಲ್ಲ. ಫೋನಲ್ಲೂ ತೊಗೊಂಬೋಣ. ಬಿಗ್ ಬಾಸ್ ಮನೆ ಎಷ್ಟು ನೀಟಾಗಿ ಕಾಣ್ತಾ ಇದೆ ನೋಡಿ. ಇಲ್ಲಿ ಏನೋ ಹಾಕಿದ್ದಾರೆ ಬೋರ್ಡು. ಹಾಂ, ವಿಜಯರಾಜ್ ಎಸ್ ಟ್ವೆಂಟಿ ಟು ಅಲ್ಟ್ರಾನಲ್ಲಿ ತೆಗಿತಾ ಇರೋದು, ಅದಕ್ಕೆ ಈ ರೇಂಜಿಗೆ ಟೆನ್ ಎಕ್ಸ್ ಮಾಡಿದ್ರು ಅಷ್ಟು ಕ್ಲಿಯಾರಿಟಿ ಕಾಣಿಸ್ತಾ ಇದೆ ವಿಡಿಯೋ. ಎಷ್ಟೋ ಜನ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಅಂದರೆ ಇನ್ನೇನು ಇನ್ನು ಎರಡು ಮೂರು ದಿನಕ್ಕೇ ಇರೋದು. ಆಲ್ರೆಡಿ ಇವತ್ತು ಇಪ್ಪತ್ತೈದು, ಇಪ್ಪತ್ತೊಂಬತ್ತಕ್ಕೇ ಬಿಗ್ ಬಾಸ್ ಸ್ಟಾರ್ಟು. ಸೊ ಹಾಗಾಗಿ ಎಲ್ಲ ಪ್ರಿಪ್ರೇಷನ್ ನಡೀತಾ ಇರುತ್ತೆ.
ಯಾವ ಕ್ಯಾಮ್ರಾನೂ ಬೇಕಿಲ್ಲ ಇದ್ರ ಮುಂದೆ. ಸುಮ್ಮನೆ ಕ್ಯಾಮ್ರಾ ಲಕ್ಷಗಟ್ಟಲೆ ಕೊಟ್ಟು ಲೆನ್ಸ್ ತಗೊಂಡು ಅದು ತಗೊಂಡು. ಹಾಂ, ಈಗ ಬಂದು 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 ಹಾಗೆ ಹಂಗೆ ಕಂಟಿನ್ಯೂ ಮಾಡಿ. ಹತ್ರ ಹೋಗಿ, ಹತ್ರ ಹೋಗಿ, ಅವನು ಜೋ ಜಾಸ್ತಿ ದೂರ ತೆಗಿಲ್ಲ, ಹೋಗಿ.
ಬನ್ನಿ, ಅವ್ರಿಗೂ ಜಾಸ್ತಿ ಹಿಂಸೆ ಕೊಡೋದು ಬೇಡ.
ಸಾಕ್ಬಿಡಿ, ಅದ್ ಮಾಡಿ ಗುರು, ಬಿಡ್ತಾರೆ ಗ್ಯಾರಂಟಿ. ಬಿದ್ದು ಗುರು ನಮ್ ಬಿಡೋ ತನಕ ಹೋಗಲ್ಲ ಅಂತ ಬಿದ್ಬಿಡು. ಬಿದ್ದು ಒದ್ದಾಡ್ಬೇಕು, ಎಲ್ಲ ಓಡ್ಬರ್ತಾರೆ ಆಗ.
<laughs>
ಸ್ಮೋಕ್ ಹಾಕ್ಬೇಕು. ಬಾ ಗುರು, ಒಳಗ್ ಕಳಿಸ್ತೀವಿ.
ಸೊ ಬಿಗ್ ಬಾಸ್ ಮನೆ ರಿವ್ಯೂ ಮಾಡಿದ್ದೀವಿ. ಮೇ ಬಿ ನಮಗೆ ಸಿಕ್ಕಿರೋಷ್ಟು ವೀಡಿಯೋ ಬೇರೆ ಯಾವ ಚಾನಲ್ಗೂ ಸಿಕ್ಕಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಎಷ್ಟು ಜನ ಇಲ್ಲಿ ಬಂದು ವೀಡಿಯೋ ಮಾಡಿದ್ದಾರೆ ಅಂತ, ನೋಡುವ. ಬಟ್ ನಾನು ಅಂದ್ಕೊಂಡಿರೋ ಮಟ್ಟಿಗೆ ನಮಗೆ ಒಂದು ಸ್ವಲ್ಪ ಒಂದು ಲೆವೆಲೇ ಸಿಕ್ಕಿದೆ. ಬ್ಯಾಕ್ ಸೈಡ್ ನೋಡಿ, ಇಲ್ಲೇ ಕಾಣುತ್ತೆ. ಎ ಸಿ ಗಿಸಿ ಎಲ್ಲ ಹಾಕಿಟ್ಬಿಟ್ಟವ್ರೆ ನೀಟಾಗಿ. ಮುಕ್ತಿನಾಗ ಹೋಗೋ ಟೆಂಪಲ್ ರೋಡಿಗೆ ಬಂದರೆ ಆರಾಮಾಗಿ ನೀವು ಹೋಗ್ಬೋದು.
ಇದು ಇದು ಟೆಂಪಲ್ ತೋರಿಸಿ.
ಹ್ಞೂ ಹ್ಞೂ
ಅದ್ರ ಆಪೋಸಿಟ್
ಆ್ಯಕ್ಚುಲಿ ಇಲ್ಲಿರೋ ಟೆಂಪಲು ಶ್ರೀ ಕೆಂಪಾಂಬಿಕಾ ದೇವಿ ಅಮ್ಮನವರ ದೇವಸ್ಥಾನ, ಶ್ರೀ ಕ್ಷೇತ್ರ ರಾಮೋಹಳ್ಳಿ, ಬೆಂಗಳೂರು. ಈ ಟೆಂಪಲ್ ಹತ್ರನೇ, ಹತ್ರ ಅನ್ನೋದಕ್ಕಿಂತ ಆಪೋಸಿಟ್ಗೆ ಇದೆ, ಬಟ್ ಬ್ಯಾಕ್ ಸೈಡ್ಗಿದೆ. ಸಕ್ಕತ್ತಾಗಿ ಕಾಣುತ್ತೆ ನೋಡಿ. ಟೆನ್ ಎಕ್ಸ್ ಹೊಡೆದ್ವಿ ಅಂದರೆ ಇನ್ನೂ ಸೂಪರಾಗಿ ಕಾಣುತ್ತೆ. ಆಲ್ಮೋಸ್ಟ್ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಹತ್ರ ಇರೋ ದೂರನ ಹತ್ರದಲ್ಲೇ ತೋರಿಸ್ತಾ ಇದೆ. ಮೇ ಬಿ ಈ ಕಡೆ ಲಾಸ್ಟಲ್ಲಿರೋದು ಬಂದು ಬಿಗ್ ಬಾಸ್ ಮನೆ. ಇದು ಫಸ್ಟಲ್ಲಿ ಬಂದು ಸುದೀಪ್ ಅವ್ರು ನಿಂತ್ಕೊಂಡು ಮಾತಾಡ್ತಾರಲ್ವ, ಸೊ ಆ ಏರಿಯಾ ಆಗಿರುತ್ತೆ. ಇನ್ನು ಸೆಂಟ್ರಲ್ಲಿ ಬಂದು ಟೆಕ್ನಿಷಿಯನ್ಸು ಅವರು ಇವರು ವರ್ಕ್ ಮಾಡೋದಕ್ಕೋಸ್ಕರ ಇರುತ್ತೆ. ಲಾಸ್ಟ್ ಒನ್ ಬಂದು ಬಿಗ್ ಬಾಸ್ ಮನೆ ಪಕ್ಕ ಹಂಡ್ರೆಡ್ ಪರ್ಸೆಂಟ್. ಆವಾಗಲೇನೋ ಸೇಮ್ ಟು ಸೇಮು, ಇವಾಗಲೇನೋ ಸೇಮ್ ಟು ಸೇಮು ಹಾಕ್ಬಿಟ್ಟ. Thank you sir. ನಾ ಆ್ಯಕ್ಚುಲಿ ಇವಾಗ ಅಲ್ಲಿಗೆ ಹೋಗಿ ವೀಡಿಯೋ ಮಾಡ್ಕೊಂಬಂದ್ವಿ.
ಎಲ್ಲ ನಾರ್ತ್ ಇಂಡಿಯನ್ಸು.
ಕನ್ನಡ ಬರಲ್ಲ ಯಾರಿಗೂ.
ಯಾರಿಗೆ ಕನ್ನಡ ಬರಲ್ಲ, ನಾರ್ತ್ ಇಂಡಿಯನ್ಸ್ ಎಲ್ಲ ಹ್ಯಾಪಿ ಬಿಗ್ ಬಾಸ್.
ಯಾರು ಆ್ಯಕ್ಟ್ರೆಸ್ ಯಾರು ಬಂದಿದ್ರ ಗುರುವೆ? ಆ್ಯಕ್ಟ್ರೆಸ್ ಯಾರು ಬಂದಿದ್ರಾ?
ಆಕ್ಟ್ರೆಸ್ ಇವಾಗ ಬರಲ್ಲ, ಲಾಸ್ಟ್ ದಿನ ಬರ್ತಾರೆ ಇಪ್ಪತ್ತೆಂಟಕ್ಕೆ.
ಹಾಂ, ಇಪ್ಪತ್ತೆಂಟಕ್ಕೆ.
ಅದೇ ಎಲ್ಲ ಅವತ್ತೇ ಬರೋದು.
ಎಲ್ಲ ಇಪ್ಪತ್ತೆಂಟಕ್ಕೆನಾ?
ಕಂಟೆಸ್ಟೆಂಟ್ ಯಾರು ಅಂತ ಗೊತ್ತಿರಲ್ಲ, ಅವತ್ತು ಬಂದಾಗ ಅಷ್ಟೇ ಗೊತ್ತಾಗೋದು.
ಹಾಂ,
ಇಪ್ಪತ್ತೆಂಟಿಗೆ ಬರೋದಲ್ಲ ಶುಕ್ರವಾರನೇ. ಎಷ್ಟು ಗಂಟೆ ಬರ್ತಾರೆ ಶುಕ್ರವಾರ?
ಶುಕ್ರವಾರ ಅಲ್ಲ, ಶನಿವಾರ.
ಶನಿವಾರ.
ಆಪ್ ಕಿಧರ್ ಸೆ ಹೋ?
U P Bihar.
ಹಾಂ, ಹರಿಯಾಣ. ಆಪ್ ಯು ಪಿ.
ಓ ಯೋಗಿಜಿ,
ಸುದೀಪ್ ಸರ್ ಯಾವಾಗ ಬರ್ತಾರೆ? ಫ್ರೈಡೇ ನೈಟ್ ಬರ್ತಾರಾ, ಸ್ಯಾಟರ್ಡೆ ಬರ್ತಾರಾ? ಫ್ರೈಡೇ.
ಇದು ಸಾಟರ್ಡೆ ಬೆಳಗ್ಗೆ ನಡೆಯುತ್ತಾ
ಸಾಯಂಕಾಲ ಇಪ್ಪತ್ತೆಂಟು ಸಾಯಂಕಾಲ ಶೂಟ್ ಆಗುತ್ತೆ, ಇಪ್ಪತ್ತೊಂಬತ್ತು ಟಿ ವಿಲಿ ಬರುತ್ತೆ.
ಸಾಯಂಕಾಲನಾ? ಹಾಂ ಓಕೆ. ಅಂದರೆ ಇಪ್ಪತ್ತೆಂಟಕ್ಕೆ ಶುಕ್ರವಾರ ಎಲ್ಲ ಇಲ್ಲಿ ಇರ್ತಾರೆ, ಎಲ್ಲ ಆರು ಗಂಟೆ ಐದು ಗಂಟೆಗೆಲ್ಲ ಬರ್ತಾರಲ್ಲ,
ಕಂಟೆಸ್ಟೆಂಟ್ ಯಾರು ಅನ್ನೋದು ಯಾರಿಗೂ ರಿವೀಲ್ ಇಲ್ಲ.
ಅದು ಹೈಡ್ ಮಾಡ್ತಾರೆ.
ಗೊತ್ತಿರುತ್ತೆ, ಅದೊಂದು ಟೀಮ್ ಇರುತ್ತೆ, ಒಂದು ಎಂಟು ಜನ ಟೀಮು, ಅಷ್ಟು ಜನಕ್ಕೆ ಮಾತ್ರ ಗೊತ್ತಿರುತ್ತೆ.
ಹ್ಞೂ, Okay okay.
ನಾವು ಗಾಡೀಲಿ ಕರ್ಕೊಂಡು ನಮಗೆ ಗೊತ್ತಾಗಲ್ಲ, ಫುಲ್ ಕವರ್ ಮಾಡಿಬಿಟ್ಟಿರ್ತಾರೆ.
ಓ
ಅವ್ರು ಮಾಸ್ಕ್ ಗಿಸ್ಕ್ ಹಾಕೊಂಡೆಲ್ಲ ಬರ್ತಾರೆ. ಓ ಹಂಗೆ.
ಫುಲ್ ಕ್ಲೋಸ್ ಮಾಡ್ಕೊ ಬಂದ್ಬಿಡ್ತಾರೆ, ಮಂಕಿ ಕ್ಯಾಪ್ ಹಾಕೋಬಿಟ್ಟು.
ನಮ್ಮ ಗಾಡೀಲಿ ಗೊತ್ತಿರೋ ನಮಗೆ ಗೊತ್ತಾಗಲ್ಲ.
ಹೌದಾ?
ಓಕೆ, thank you boss, ಬರೋಣ, ಬಾಯ್ ಬಾಯ್.